ನಮಸ್ತೆ. ಇವತ್ತು ನಾವು ಒಂದು ನಾರಿಕೇಲ ತೈಲ ಅಂದರೆ ತೆಂಗಿನ ಎಣ್ಣೆಯ ಬೇಸಿನಲ್ಲಿ ಮಾಡಿಕೊಳ್ಳುವಂತಹ ಒಂದು ಅಭ್ಯಂಗ ತೈಲವನ್ನು ಮಾಡ್ತಾ ಇದ್ದೀನಿ. ಯಾಕಂತಂದರೆ ನಿಮ್ಗೆ ಗೊತ್ತಿರ್ಬೋದು, ನಮ್ಮ ಕರಾವಳಿಯ ಪ್ರದೇಶದಲ್ಲಿ ತೆಂಗಿನ ಎಣ್ಣೆ ಅನ್ನುವಂಥದ್ದು ಪುರಾತನ ಕಾಲದಿಂದಲೂ ಬಳಕೆ ಆಗ್ತಾ ಇರುವಂಥದ್ದು. ಈ ತೆಂಗಿನ ಎಣ್ಣೆಯನ್ನು ಬೇಸಾಗಿ ಇಟ್ಕೊಂಡು, ಮೂಲವಾದ ಒಂದು ದ್ರವ್ಯವಾಗಿ ಇಟ್ಕೊಂಡು, ಅದರೊಟ್ಟಿಗೆ ಕೆಲವೊಂದಿಷ್ಟು ಔಷಧೀಯ ದ್ರವ್ಯಗಳನ್ನು ಸೇರಿಸಿ ಇವತ್ತು ಒಂದು ಅಭ್ಯಂಗ ತೈಲವನ್ನು ಮಾಡ್ತಾ ಇದ್ದೇನೆ. ಇದು ಸ್ಪೆಸಿಫಿಕಲಿ ಇಲ್ಲಿ ಅಡ್ಮಿಟ್ ಆದಂತಹ ಒಬ್ಬರಿಗೆ ಅವರಿಗೋಸ್ಕರ ಅಂತ ಮಾಡ್ತಾ ಇರುವಂತಹ ಕಸ್ಟಮೈಸ್ಡ್ ಪ್ರಿಪ್ರೇಷನ್ ಆಗಿದೆ. ಈಗ ಇಲ್ಲಿ ನೀವು ನೋಡ್ಬೋದು, ಇದರಲ್ಲಿ ಹಲವಾರು ವಾತಹರ ದ್ರವ್ಯಗಳನ್ನ ನಾನು ಸೇರಿಸಿದ್ದೀನಿ. ವಾತಹರ ದ್ರವ್ಯಗಳು ಅಂದಾಗ ವಾತದೋಷವನ್ನು ಶಮನ ಮಾಡುವಂತಹ ದ್ರವ್ಯಗಳು. ಸೊ ಈ ವಾತದೋಷವನ್ನು ಶಮನ ಮಾಡುವ ದ್ರವ್ಯಗಳ ಒಂದು ಸೀಕ್ರೆಟ್ ರೆಸಿಪಿ ಅಂತಲೇ ಹೇಳ್ಬೋದು. ಎಲ್ಲ ರೀತಿಯ ಹರ್ಬ್ಸ್ಗಳನ್ನು ಸೇರಿಸಿ ಅದರಲ್ಲಿ ಮುಖ್ಯವಾಗಿ ಬೇರುಗಳು, ಈ ದಶಮೂಲ ಎಲ್ಲ ಔಷಧಿ ಹೇಗೆ ಅಷ್ಟು ಪೊಟೆಂಟ್ ಅಂತ ಅಂದರೆ ಅದು ಬೇರಿನಿಂದ ತಯಾರಿಸಿದಂಥದ್ದು. ಹಾಗೆ ಇಲ್ಲಿ ನಾನು ನಮ್ಮ ಗಾರ್ಡನಲ್ಲಿ ಆದಂತಹ ಕೆಲವೊಂದು ತಾಜಾ ಔಷಧಿ ಸಸ್ಯಗಳ ಬೇರನ್ನು ತಂದು ಆ ಬೇರುಗಳ ಕಾಂಬಿನೇಷನನ್ನು ಮಾಡಿ, ಅಂದರೆ ನಾಡಿ ಪರೀಕ್ಷೆಯ ನಂತರದಲ್ಲಿ ನಿಮ್ಮ ದೇಹದ ಕಾಂಬಿನೇಷನಿಗೆ ಸೂಕ್ತ ಆಗುವಂತಹ ಕೆಲವೊಂದಿಷ್ಟು ಕಾಂಬಿನೇಷನ್ನ ಮಾಡಿ ಅವುಗಳನ್ನು ತೊಳೆದು ಕ್ರಷ್ ಮಾಡಿ ತಂದಿದ್ದೀನಿ. ಸೊ ಇದನ್ನು ಈಗ ಈ ತೆಂಗಿನೆಣ್ಣೆಯನ್ನು ಪಾತ್ರೆಯಲ್ಲಿ ಇಟ್ಕೊಂಡಿದ್ದೀನಿ. ಮಂದಾಗ್ನಿ ಇದೆ, ನೀವು ಬೆಂಕಿ ನೋಡ್ಬೋದು. ತೀರಾ ಜಾಸ್ತಿನೂ ಉರಿತಾ ಇರಬಾರ್ದು, ತೀರಾ ಚಿಕ್ಕದಾಗಿಯೂ ಇರಬಾರ್ದು. ಮಂದಾಗ್ನಿ ಇದೆ, ಮೀಡಿಯಮ್ ಫ್ಲೇಮ್ ಅಂತ ಹಾಗೆ. ಸೊ ಇದಿಷ್ಟು ದ್ರವ್ಯಗಳನ್ನು ಹಾಕ್ತಾ ಇದ್ದೀನಿ. ಈ ದ್ರವ್ಯಗಳನ್ನು ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕೆಲ ಸಮಯಗಳ ಕಾಲ ಇದನ್ನ ಕುದಿಲಿಕ್ಕೆ ಬಿಡಬೇಕು. ಔಷಧೀಯ ದ್ರವ್ಯ ಅಂತ ಬಂದಾಗ ಇಲ್ಲಿ ಹಲವಾರು ಬೇರೆ ಬೇರೆ ರೀತಿಯ ಔಷಧಿಯ ತಯಾರಿಕೆ ಇರುತ್ತೆ. ಆಯುರ್ವೇದದಲ್ಲಂತೂ ಭೈಷಜ್ಯ ಕಲ್ಪನಾ ಅನ್ನುವಂತಹ ಒಂದು ಸಬ್ಜೆಕ್ಟಲ್ಲಿ ಸಂಪೂರ್ಣವಾಗಿ ಇದು ಅಡಿಗೆ ರೆಸಿಪಿ ಇದ್ದ ಹಾಗೆಯೇ ಔಷಧಿಗಳ ರೆಸಿಪಿಯನ್ನೇ ಅದರಲ್ಲಿ ಹೇಳಿರುವಂಥದ್ದು. ಅದರಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಈಗ ತಿಲತೈಲದ ಬೇಸಲ್ಲಿ ಮಾಡುವಂಥ ಕೆಲವೊಂದಿಷ್ಟು ಎಣ್ಣೆ, ಹರಳೆಣ್ಣೆಯ ಬೇಸ್ನಲ್ಲಿ ಮಾಡುವಂಥದ್ದು, ಹಾಗೆ ನಾರಿಕೇಲ ತೈಲ ಅಂದರೆ ತೆಂಗಿನೆಣ್ಣೆಯ ಒಂದು ಮೂಲವಾಗಿ ಇಟ್ಕೊಂಡು ಮಾಡುವಂಥದ್ದು, ಹೀಗೆ ಬೇರೆ ಬೇರೆ ತೈಲವನ್ನು ಬಳಸಿ ಮಾಡುವಂತಹ ಹಲವಾರು ದ್ರವ್ಯಗಳನ್ನು ಹೇಳಿದ್ದಾರೆ. ಹಲವಾರು ರೀತಿಯ ಒಂದು ತೈಲ ಪ್ರಿಪ್ರೇಷನ್ಸ್ಗಳು ಕೂಡ ಇದೆ. ಹಾಗೆ ನಮ್ಮಲ್ಲಿ ನಾವು ತಿಲತೈಲದಿಂದ, ಹರಳೆಣ್ಣೆಯಿಂದ, ಆಮೇಲೆ ತೆಂಗಿನೆಣ್ಣೆಯಿಂದ, ಕೊನೆಗೆ ಸಾಸಿವೆ ಎಣ್ಣೆಯಿಂದ, ಹಾಗೆ ಕೆಲವೊಮ್ಮೆ ನೀಲಗಿರಿ ಮೊದಲಾದಂತಹ ಸ್ಟ್ರಾಂಗ್ ಇರುವಂತಹ ಕೆಲವೊಂದು ದ್ರವ್ಯಗಳಿಂದ, ಲೆಮನ್ ಗ್ರಾಸ್ ಆಯಿಲಿಂದ, ಇದರಿಂದ ಕೂಡ ನಾವು ತಯಾರಿಸ್ತೇವೆ ಬೇರೆ ಬೇರೆ ಪರ್ಪಸ್ಗಳಿಗೆ. ಅಂದರೆ ವ್ಯಕ್ತಿಯ ದೇಹದ ಒಂದು ದೋಷಗಳ ಪ್ರಭಾವಕ್ಕೆ ನೋಡಿಕೊಂಡು ಆ ದೋಷ ಎಷ್ಟು ಸ್ಟ್ರಾಂಗ್ ಆಗಿದೆ ಮತ್ತು ಇರುವಂತಹ ರೋಗ ಎಷ್ಟು ಪ್ರಬಲವಾಗಿದೆ, ಅದರ ವಿರುದ್ಧ ಕೆಲಸ ಮಾಡಲಿಕ್ಕೆ ಈ ತೈಲಗಳು ಹೇಗೆ ಸಹಾಯ ಆಗತ್ತೆ ಅನ್ನೋ ಬೇಸಿಸ್ ಮೇಲೆ ನಾವಿಲ್ಲಿ ತಯಾರಿ ಮಾಡುವಂಥದ್ದು. ಇಲ್ಲಿ ನೀವು ನೋಡ್ಬೋದು, ಇದು ಅರಿಶಿಣವನ್ನು. ಅರಿಶಿಣವನ್ನು ಯಾವತ್ತೂ ಕೂಡ ಔಷಧಿಯಲ್ಲಿ ಬಳಸುವಾಗ ಈ ಪುಡಿಯ ರೂಪದಲ್ಲಿ ಇದ್ದದನ್ನು ನಾವು ಯೂಸ್ ಮಾಡಲ್ಲ. ಅರಿಶಿಣದ ಕೊಂಬೇನಿದೆ, ಆ ಅರಿಶಿಣದ ಕೊಂಬನ್ನೇ ನೆನೆಸಿ ಬೀಸಿ ಔಷಧಿಗೆ ಬಳಕೆ ಮಾಡುವಂಥದ್ದು. ಯಾಕಂದರೆ ಪುಡಿ ಅನ್ನುವಂಥದ್ದು ಅಡುಗೆಗೆ ಬಳಸಲಿಕ್ಕೆ ಸೂಕ್ತ, ಆದರೆ ಔಷಧಿಗೆಲ್ಲ ಅದೆಷ್ಟು ಅದರ ತಾಜಾ ಫಾರ್ಮಲ್ಲಿ ಸಿಗತ್ತಾ ಅಷ್ಟು ಒಳ್ಳೆಯದು. ಹಾಗಾಗಿ ಅರಿಶಿಣವನ್ನು ನಾವು ಈ ಒಂದು ಗಡ್ಡೆ ಏನಿದೆ ಗಡ್ಡೆಯನ್ನೇ ನೆನೆಸಿ ಬೀಸಿ ಇಟ್ಕೊಂಡಿರೋವಂಥದ್ದು. ಆಮೇಲೆ ಇಲ್ಲಿ ಒಂದಿಷ್ಟು ಸುಗಂಧ ದ್ರವ್ಯಗಳಿದ್ದಾವೆ. ಈಗ ಇಲ್ಲಿ ನಾನು ತಯಾರಿಸ್ತಿರುವಂಥ ತೈಲವನ್ನು ನಾನು ಅಭ್ಯಂಗಕ್ಕೆ ಬಳಕೆ ಮಾಡೋದು ಕಾರಣಕ್ಕಾಗಿ ಈ ಒಂದಿಷ್ಟು ಸುಗಂಧ ದ್ರವ್ಯಗಳನ್ನು ಕೊನೆಯಲ್ಲಿ ಆ್ಯಡ್ ಮಾಡ್ತೇನೆ. ಇಲ್ಲಿ ಲೆಮನ್ ಗ್ರಾಸ್ ಕೂಡ ಇದೆ, ಹಾಗೆ ಸಾರಿವ ಇದೆ, ಹಲವಾರು ರೀತಿಯಂತಹ ಸುಗಂಧ ದ್ರವ್ಯಗಳ ಒಂದು ಫಾರ್ಮುಲಾವನ್ನು ನಾವೇ ಇಲ್ಲಿ ಕಂಡುಹಿಡಿದುಕೊಂಡಿರುವಂಥದ್ದು. ಹಲವಾರು ಸ್ಪೆಷಲ್ ಹರ್ಬ್ಸ್ಗಳನ್ನು ಜೊತೆಯಲ್ಲಿ ಸೇರಿಸಿ ತಯಾರಿಸಿರುವಂಥ ಸುಗಂಧ ದ್ರವ್ಯಗಳು ಅದು ಕೂಡ ಇದೆ. ಇಲ್ಲಿ ನಾವು ತಯಾರು ಮಾಡುವ ಯಾವುದೇ ಎಣ್ಣೆಗಿರ್ಬೋದು, ತುಪ್ಪಕ್ಕಿರ್ಬೋದು, ಯಾವುದೇ ಫ್ಲೇವರಿಂಗ್ ಏಜೆಂಟ್ಗಳು ಅಥವಾ ಆ್ಯಡೆಡ್ ಫ್ಲೇವರ್ಸ್ಗಳನ್ನಾಗಲಿ, ಹಾಗೆ ಸುಗಂಧಕ್ಕಾಗಿ ಬೇರೆ ಬೇರೆ ರೀತಿಯ ಎಸೆನ್ಸ್ಗಳನ್ನಾಗಲಿ ನಾವಿಲ್ಲಿ ಹಾಕಲ್ಲ. ಈ ರೀತಿಯಾದಂಥ ತಾಜಾ ಸಸ್ಯಗಳನ್ನೇ ಉಪಯೋಗಿಸಿ ಅವುಗಳಿಗೆ ನ್ಯಾಚುರಲ್ ಆಗಿ ಒಂದು ಒಳ್ಳೆಯ ಫ್ರ್ಯಾಗ್ನೆನ್ಸ್ ಬರೋ ಹಾಗೆ ಮಾಡುವಂಥದ್ದು. ಈಗ ಇದನ್ನು ಬೇರುಗಳನ್ನೆಲ್ಲ ಹಾಕಿದ್ದು ಬಿಸಿಯಾಗಿದೆ. ಇವಾಗ ಅರಿಶಿಣವನ್ನು ಹಾಕೋಣ. ಹೀಗೆ ಎಲ್ಲ ಔಷಧೀಯ ಬೇರುಗಳು, ಅದರ ಜೊತೆಯಲ್ಲಿ ಅರಿಶಿಣ, ಅದರ ಜೊತೆಯಲ್ಲಿ ತೆಂಗಿನ ಎಣ್ಣೆ, ಈ ಒಂದು ಕಾಂಬಿನೇಷನಲ್ಲಿ ತೈಲ ಪಾಕ ಆಗೋ ತನಕ ನಾವು ಮಂದವಾದ ಅಗ್ನಿಯಲ್ಲಿ, ತುಂಬ ಚಿಕ್ಕ ಬೆಂಕಿಯಲ್ಲಿ ಇದನ್ನು ನಾವು ಮಾಡಿದಾಗ ಅತ್ಯುತ್ಕೃಷ್ಟವಾದಂಥ ಒಂದು ಗುಣಮಟ್ಟದ ತೈಲ ನಮಗೆ ಸಿಗತ್ತೆ. ಎಣ್ಣೆಯ ಥರವೇ ಇವತ್ತು ಮಾಡಿದಂಥ ಈ ತೈಲದಲ್ಲಿ ಕೂಡ ಇದು ಕನಿಷ್ಠ ಇನ್ನೊಂದು 6 ತಾಸು, 8 ತಾಸು, 10 ತಾಸು ಹೀಗೆ ಪಾಕ ಆಗಬೇಕು. ಪಾಕ ಆಗುವಾಗ ಈ ಒಂದು ತೈಲದಲ್ಲಿರುವಂಥ ಒಂದು ಆ್ಯಕ್ಟಿವ್ ಇಂಗ್ರೀಡಿಯೆಂಟ್ಸ್ಗಳು ನಾಶ ಆಗಬಾರ್ದು ಅತಿಯಾದ ಬಿಸಿಗೆ ಅನ್ನೋ ಕಾರಣಕ್ಕೆ ಇದಕ್ಕೆ ನಾವು ನೀರನ್ನು ಕೂಡ ಹಾಕುವಂಥದ್ದು.
ನಂತರದಲ್ಲಿ ಈ ಹಾಕಿದ ನೀರೇನಿದೆ ಇದು ಆವಿಯಾಗುವ ತನಕ ಇಲ್ಲಿ ತೈಲವನ್ನು ಪಾಕ ಮಾಡ್ತೇವೆ. ತೈಲವನ್ನು ನಾವು ಬಿಸಿ ಮಾಡುವಂಥದ್ದು. ನೀವು ನೋಡ್ಬೋದು ಬೆಂಕಿ ಹದವಾಗಿ ಇದೆ, ಮೀಡಿಯಮ್ ಫ್ಲೇಮ್ ಅಂತ ಏನು ಹೇಳ್ತೀವಲ್ವ ಆ ರೀತಿಯಾಗಿ ಇದೆ. ಹಾಗೆ ಎಣ್ಣೆ ಬಿಸಿ ಆಗ್ತಾ ಇದೆ. ಇನ್ನು 6ರಿಂದ 8 ಗಂಟೆಯ ತನಕ ಇದೇ ರೀತಿಯ ಬೆಂಕಿ ಮಂದವಾಗಿ ಹೀಗೆಯೇ ಮೇಂಟೈನ್ ಆಗಬೇಕು. ಮಧ್ಯೆ ಮಧ್ಯೆ ಇದನ್ನು ಕೈ ಆಡಿಸ್ತಾ ಇದ್ದರೆ ಆಯಿತು. ನೋಡಿ, ತೈಲ ಮುಗಿತಾ ಬಂದಿದೆ. ತೈಲ ಪಾಕ ಅಂತ ಹೇಳ್ತೀವಲ್ವ, ನೋಡಿ ಫೇನೋದ್ಗಮ ಆಗ್ತಾ ಇದೆ, ನೊರೆ ಬರ್ತಾ ಇದೆ. ಸೊ ಈ ತೈಲ ಮುಗಿಯುವ ಹೊತ್ತಲ್ಲಿ ಈ ಎಲ್ಲ ಸುಗಂಧ ದ್ರವ್ಯಗಳನ್ನು ಹಾಕುವಂಥದ್ದು. ನೀವು ಸುಗಂಧ ದ್ರವ್ಯಗಳನ್ನೆಲ್ಲ ಮೊದಲೇ ಹಾಕಬಾರ್ದು, ಕೊನೆಯಲ್ಲಿ ಹಾಕಬೇಕು. ಈಗ ಈ ರೀತಿಯಾಗಿ ಕೊನೆಯಲ್ಲಿ ಸುಗಂಧ ದ್ರವ್ಯವನ್ನು ಹಾಕಿ ಒಂದು ಪುಟ್ಟ ಕುದಿ ತರಿಸಿ ಇದನ್ನು ನಾವು ಅರಿಸಿಬಿಟ್ರೆ ಪರಿಮಳವಾದ ಅತ್ಯಂತ ಪರಿಶುದ್ಧವಾದಂತಹ ಆರೋಗ್ಯಕ್ಕೆ ಅತ್ಯಂತ ಹೆಚ್ಚಿನ ಗುಣಮಟ್ಟವುಳ್ಳಂತಹ ಒಂದು ಅಭ್ಯಂಗ ತೈಲವನ್ನು ನಾವು ತಯಾರಿಸಿದಾಗ ಆಯಿತು. ಈ ಅಭ್ಯಂಗ ತೈಲವನ್ನು ಎಲ್ಲ ಪ್ರದೇಶದಲ್ಲಿರುವವರು ಕೂಡ ಪ್ರತಿನಿತ್ಯದ ಬಳಕೆಗೆ ದಿನಚರಿಯಲ್ಲಿ, ಆಯುರ್ವೇದ ದಿನಚರಿಯಲ್ಲಿ ಹೇಳಿರುವಂತಹ ಆರೋಗ್ಯವನ್ನು ಕಾಪಾಡಿಕೊಳ್ಳೋದಕ್ಕಾಗಿ ಅಭ್ಯಂಗವನ್ನು ಆಚರಿಸ್ಬೇಕಂತ ಏನು ಹೇಳಿದ್ದಾರೆ, ಆ ಅಭ್ಯಂಗ ಮಾಡಿಕೊಳ್ಳಿಕ್ಕೆ ಈ ದ್ರವ್ಯವನ್ನು ಉಪಯೋಗಿಸೋದ್ರಿಂದ ತುಂಬ ಲಾಭ ಆಗತ್ತೆ. ಇದು ನಿಮ್ಮ ಚರ್ಮಕ್ಕೂ ಒಳ್ಳೆಯದು, ನಿಮ್ಮ ದೇಹದ ಅಂಗಾಂಗಕ್ಕೂ ಒಳ್ಳೆಯದು, ಹಾಗೆ ಅತ್ಯಂತ ಪರಿಶುದ್ಧವಾಗಿರುವ ಕಾರಣದಿಂದ ನಿಮ್ಮ ಅಭ್ಯಂಗದ ಲಾಭವಾದಂತಹ ವೃದ್ಧಾಪ್ಯವನ್ನು ತಡೆಗಟ್ಟುವಲ್ಲಿ, ಅಂದರೆ ಆ್ಯಂಟಿ ಏಜಿಂಗ್ ಆಗಿ, ಹಾಗೆ ಶ್ರಮವನ್ನು ದೂರ ಮಾಡುವಲ್ಲಿ, ಸುಸ್ತು ಆಗದೆ ಇರೋ ಥರ ದೇಹಕ್ಕೆ ದೃಢತೆಯನ್ನು ನೀಡುವಲ್ಲಿ ಅತ್ಯಂತ ಹೆಚ್ಚಿನ ಸಹಾಯವನ್ನು ಮಾಡುತ್ತೆ. ನೋಡಿ, ಈಗ ಈ ತೈಲ ಹೇಗೆ ಸಿದ್ಧ ಆಗಿದೆ ಅಂತ. ತೆಂಗಿನೆಣ್ಣೆಯ ಬೇಸಲ್ಲಿ ತಯಾರಿಸಿದಂತಹ ಅಭ್ಯಂಜನ ತೈಲ. ಈ ಒಂದು ಅಭ್ಯಂಗ ಪ್ರತಿನಿತ್ಯದ ದಿನಚರಿಯಲ್ಲಿ ಅಭ್ಯಂಗಕ್ಕಾಗಿ ಬಳಕೆ ಮಾಡುವಂತಹ ತೈಲ ಸಿದ್ಧ ಆಗಿದೆ. ಈಗ ಈ ತೈಲವನ್ನು ನಾವು ಅರಿಸುವಂಥದ್ದು. ತೈಲಿಸಿ ತಣಿಸಿ ಬಾಟಲಿಗೆ ಹಾಕಿಬಿಟ್ರೆ ನಿಮ್ಮೆಲ್ಲರ ಮನೆಗೆ ಇದನ್ನ ಕಳಿಸ್ಕೊಡ್ಲಿಕ್ಕೆ ಇದು ಸಿದ್ಧವಾಗಿದೆ. ಸೊ ನಿಮಗೂ ಏನಾದರೂ ನಾವಿಲ್ಲಿ ತಯಾರಿಸಿರುವಂತಹ ಔಷಧೀಯ ದ್ರವ್ಯಗಳು ಬೇಕಾದಲ್ಲಿ ತೆರೆ ಮೇಲೆ ಕಾಣ್ತಾ ಇರುವಂತಹ ಸಂಖ್ಯೆಗೆ ನೀವು ನಮ್ಮನ್ನು ಸಂಪರ್ಕ ಮಾಡ್ಬೋದು. ನಿಮ್ಮ ಮನೆಗೆ ಅಂಚೆಯ ಮೂಲಕ ಇದನ್ನ ಕಳಿಸಿಕೊಡುವ ಒಂದು ಪ್ರಯತ್ನವನ್ನು ಮಾಡ್ತೇವೆ. Thank you.
ನೋಡಿ ವೀಕ್ಷಕರೇ, ಈಗ ತಾಜಾ ತಯಾರಿಸಿದಂಥ ಎಣ್ಣೆಯನ್ನು ತಗೊಂಡಿದ್ದೀನಿ. ಕೆಲವೇ ಕೆಲವು ಹನಿಗಳನ್ನು ತಗೊಂಡಿದ್ದೀನಿ. ಇದನ್ನು ನಿಮ್ಮ ಚರ್ಮಕ್ಕೆ ಈ ರೀತಿಯಾಗಿ ಅಭ್ಯಂಜನಕ್ಕೆ ಬಳಸುವಂಥದ್ದು. ನೋಡಿ, ಕೇವಲ ಒಂದು ಸ್ವಲ್ಪ ಎಣ್ಣೆಯಲ್ಲಿ ಎಷ್ಟೊಂದು ಏರಿಯಾ ಕವರ್ ಆಗುತ್ತೆ ಅಂದರೆ ಇದು ತುಂಬಾ ನಮ್ಮ ಸ್ಕಿನ್ನಿಗೆ ಈಸಿಲಿ ಅಬ್ಸಾರ್ಬ್ ಆಗುವ ರೀತಿಯಲ್ಲಿದ್ದು, ಸ್ವಲ್ಪ ಪ್ರಮಾಣದ ಎಣ್ಣೆ ಜಾಸ್ತಿಯಾದ ಒಂದು ಚರ್ಮದ ಬಳಕೆಗೆ ಸಹಾಯ ಆಗತ್ತೆ. ನೋಡಿ, ಎಷ್ಟು ನನ್ನ ಕೈಗೆ ಇದನ್ನು ಹಚ್ಚಲಿಕ್ಕೆ ಸಾಕಾಯಿತು. ಆ್ಯಂಡ್ ಹಚ್ಚಿದ ಕೆಲವೇ ಸೆಕೆಂಡ್ಗಳಲ್ಲಿ ನೋಡಿ ಪೂರ್ತಿಯಾಗಿ ಅಬ್ಸಾರ್ಬ್ ಆಗಿದೆ. ಈಗ ಈ ಕೈಯಲ್ಲಿ ಅದು ಯಾವುದೇ ರೀತಿಯಲ್ಲೂ ಉಳ್ಕೊಂಡಿಲ್ಲ. ಪ್ರಾಣಿಜನ್ಯ ಕೊಬ್ಬುಗಳಲ್ಲಿ ನಿಮಗೆ ಇದು ತುಂಬ ಅಂಟಂಟಾಗಿ ಒಳ್ಳೆ ಸೋಪ್ ಹಾಕಿ ತೊಳಿಬೇಕಾಗತ್ತೆ. ಆದರೆ ಈ ಒಂದು ತೈಲ ನೋಡಿ ಎಷ್ಟು ಚೆನ್ನಾಗಿ ಅಬ್ಸಾರ್ಬ್ ಆಗಿದೆ ಮತ್ತು ಸಂಪೂರ್ಣವಾಗಿ ನಿಮ್ಮ ಚರ್ಮದಿಂದ ಇದು ಸೇವನೆ ಮಾಡಲ್ಪಟ್ಟಿದೆ ಅಂತ. ಹಾಗಾಗಿ ಯಾವ್ಯಾವ ದ್ರವ್ಯಗಳನ್ನು ನೀವು ಹೊಟ್ಟೆಗೆ ತಿನ್ನಲಿಕ್ಕೆ ಸಾಧ್ಯ ಇಲ್ವೋ ಅಂಥ ದ್ರವ್ಯವನ್ನು ನಿಮ್ಮ ಚರ್ಮಕ್ಕೆ ಹಾಕಬಾರ್ದು. ಇದು ತಿನ್ನಲು ಕೂಡ ಯೋಗ್ಯವಾಗಿರುವಂತಹ ತೈಲ ಚರ್ಮದಿಂದ ಆಹಾರವಾಗಿ ನಿಮ್ಮ ದೇಹವನ್ನು ಸೇರಿದರೂ ನಿಮಗೆ ಯಾವುದೇ ರೀತಿಯ ತೊಂದರೆ ಆಗಲ್ಲ. Thank you.